ಓ, ಹಿಂಗದನ ಅದು? ಅಂದ್ರೆ ವೀರಭದ್ರೇಶ್ವರ ಜಾತ್ರೆದ? ಹ್ಞೂ. ಸಣ್ಣ ಕಟ್ಟಿ. ಹ್ಞೂ ಹ್ಞೂ ಸಣ್ಣ ಕಟ್ಟಿ. ಹ್ಞೂ ಈ ದೇವಸ್ಥಾನ ಎಷ್ಟು ವರ್ಷದ? ಹಳೆ ಹಳೆ ನೋಡು. ಬಟ್ ಅದು ಹಿಸ್ಟ್ರಿ ಇನ್ನೂ ತೆಗ್ದಿಲ್ಲ ಯಾರದು. ಹಳೆ ಕಾಲದ ಬಟ್ ಹಿಸ್ಟ್ರಿ ಯಾರನ್ನು ತೆಗ್ದಿಲ್ಲ ಅಷ್ಟು. ನೋಡ್ಗ, ಏನಿದೆ ನೋಡು. ಇವರೇ ಸ್ವಲ್ಪ ಸಿಮೆಂಟ್ ಮಾಡಿ ರಿನೋವೇಷನ್ ಮಾಡ್ರ ಅಷ್ಟೇ.
ಒಳದು ಒಳಕದೇನ್ರಿ ಗುಡಿ?
ಹಾಂ, ಒಳಕದಲ್ಲ. ಅಂದ್ರೆ ಕರೆಕ್ಟಾಗಿ ಸ್ಟಡಿ ಆಗಿಲ್ಲ ನಾ, ದೇವಸ್ಥಾನ ಯಾವ ಗೊತ್ತಾಗಿಲ್ಲ ಇದು. ಓಹೋ, ಅಲ್ಲ, ದೇವಸ್ಥಾನ ಇದು ಶಿವನ ಲಿಂಗ ಐತಿ, ಬಟ್ ಎಕ್ಸಾಕ್ಟ್ ಇದು ಗೊತ್ತಿಲ್ಲ ಏನಂತ. ಹಾಂ, ಎಲ್ಲೂ ಹೆಸರೇ ಬರ್ದಿಲ್ಲಲ್ಲ.
ಎಂದಕ್ಕಿಂತ ಕಾಲ.
ಅಲ್ಲ, ಆರ್ಕಿಟೆಕ್ಚರ್ ಹೆಂಗೆ ನೋಡೋದು. ವಾವ್. ಇಲ್ಲಿ ಓ, ಇಲ್ಲೂ ಲಿಂಗ ಒಳಗಡೆ. ಓಹೋ ಹೋ, ಪೂರ ಕತ್ಲಾಗ. ಹ್ಞೂ ಒಳಗೊಂದಿಷ್ಟು ಮೂರ್ತಿ ಮುಕ್ಕಾಗ್ಯಾವ.
ಹ್ಞೂ.
ಆ ಕಡೆ ಒಂದು ಒಟ್ಟು ಮೂರು ಕಡೆನಾ?
ಒಟ್ಟು ಎಲ್ಲಿ?
ಹ್ಞೂ ಏ ಭಾರಿ ಬಿಡು.
ಮುಚ್ಚು ಮುಚ್ಚು ಮುಚ್ಚು.
ಕ್ಯೂ ಪಿಲ್ಲರ್ ಹೆಂಗೆ ನೋಡು, ಪಿಲ್ಲರ್ಗಳು.
ಹ್ಞೂ.
ಕ್ಯೂ ಪಿಲ್ಲರ್ ಹೆಂಗೆ ನೋಡು ಅಂದೆ.
ಹ್ಞೂ.
ಹ್ಞೂ ಕ್ಯೂ ಇದು ನೋಡು, ಕಿಟಕಿ ಯಾವ ಟೈಪ್ ಲೈಕ್ ಅದು ಡಿಸೈನ್. ಹಾಂ.
ಕಲ್ನಾಗ ಯಾವ?
ಕಲ್ನಿಗೆ ಮತ್ತೆ ಈ ಚಂದ ಕೆತ್ತರು ಅಂದ್ರೆ ಕೆತ್ತಲಾಗ್ಯಾರ ಈಗ. ಇಲ್ಲಿ ಮ್ಯಾಗ ಹಂಗ.
ಕಿಲ್ಬ.
ಹಾಂ.
ಕಿಲ್ಬ.
ಎಲ್ಲಿ ಮತ್ತೆ? ಆ ಕಡೆ ಒಳಗೆ ಏನೈತಿ ಹೋದಮ್ಮ?
ಹಿಂಗ.
ಶಿವಾಯ ನಮಃ. ಹಾಂ, ಓ ಬಾಪ್ರೆ, ಏನು ನೋಡ್ಕೊಡಿದು. ಈಗ ಇವು ದೀಪ ಹಚ್ಚಕ್ಕೆ ಹೆಂಗೆ ಮಾಡ ಪಂಕ್ತಿ ಹಚ್ಚವು ಅವಾಗ ಇಲ್ಲಿ ದೀಪ.
ಹೌದಲ್ಲ?
ಹಾಂ, ಹೋಲ್ ಒಳಗೆ ದೀಪ ಹಚ್ಚವು ಹೆಂಗೆ ಮಾಡೋದು? ಈ ಸೇಮ್ ಎಡ್ರಮೆ ಥರ ಕೋಡಿ ಮೇಲೆ ಡಿಸೈನ್ಗ. ನೋಡಲ್ಲಿ. ಎಡ್ರಮೆ ತೀರ್ಥ ಅಲ್ಲ, ರಾಮ ತೀರ್ಥ. ಸೇಮ್ ಟು ಸೇಮ್ ಹುಡುಗ.
ಇಲ್ಲ, ಎಲ್ಲ ಅವರೇ ಅವರೇ ಮಾಡ್ರಲ್ಲ.
ಅಲ್ಲ, ಅಲ್ಲಿ ಹೆಂಗೆ?
ಒಂದು ಒಂದು ಮುಕ್ ಮಾಡಿಲ್ಲ ಇದು.
ಇಲ್ಲೂ ಲಿಂಗ ಬಾಳು ಲಿಂಗ. ಹ್ಞೂ, ಈ ಹುಡುಗಿ ಹೆಂಗೆ ನೋಡು ಕಿಟಕಿ ಆ ಕಡೆ ಈ ಕಡೆ.
ಅವರೇ ಡಿಸೈನ್ ಮಾಡ್ರ.
ಇದು ನೋಡಿ ಮ್ಯಾಗ ಹೆಂಗದ, ಅಷ್ಟ ದಿಗ್ಬಂದ್ರ. ಹಾಂ. ಇವ್ರು ಚೆನ್ನ ಕಿತ್ತಾರ ಹೋದ್ ಮ್ಯಾಗಿಂದು. ಹಾಂ.
ಏನದೋ ಗುರು ಜ್ಞಾನದೊಳು ಬಹುಮಾನದೋ.
ಯಾರ ಗೊಡವಿ ನಮ ಏನಾದೋ ಗುರು ದಾನದೊಳಗೆ ಬಹುಮಾನದೋ.
ಸಂಧಿ ಸಂಧಿಗೆಲ್ಲ ಸೇರ್ಯಾದೋ ಅದು ಮಂದಿ ಮಕ್ಕಳಿಗೆಲ್ಲ ಮೀರ್ಯಾದೋ.
ಯಜ್ಞೇನ ಯಜ್ಞಮಯಜಂತು ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇನಾಕಂ ಮಹಿಮಾನಜಚಂದ್ರ ಯತ್ರ ಪೂರ್ವೇ ಸಾಧ್ಯಾಸಂತಿ ದೇವಾಃ ವಾಗರ್ತಾಯ ಸಂಪೃಕ್ತೋ ವಾಗರ್ತಾ ಪ್ರತಿಪತ್ತೇ ವೇದಪಿತೃಂದೇ ಪಾರ್ವತಿ ಪರಮೇಶ್ವರಃ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಮನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಸಾಂಬಜಯನಂ.
ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಶಿವರ ಮಹಾದೇವ.
ಓಕೆ.
ಪಟ್ಟಣ ಇವಾಗ ಬರ ನೀರು ತುಂಬ್ಯಾವ? ನೀರು ತುಂಬ್ಯಾವ? ಹಾಂ, ಚಲೋ.
ಇದು ಸೀಮೇರಿ ಅದ ರೀ. ಈಚೆ ಕಡೆ ಅದು ಹೊಲ ಅದಲ್ರಿ, ಅದು ಬಟ್ಗೇರಿ ರೀ. ಇದು ಹಳ್ಳಿ ರೀ. ಅಲ್ಲಿ ಕ್ಯಾನಲ್ ದಾರಿಗೆ ಅದ, ಅಲ್ಲಿ ಒಂದು ಹೋಗ್ತದೆ ರೀ. ದಾರಿ ಒಂದು ಅದು ಕ್ಯಾನಲ್ ಆದ ಮೂಲಕ ಆಗ್ಯದ ಅದು. ಹಾಂ, ಮೊದಲು ದಾರಿ.
ಫೋಟೋ ತೆಗಿ.